ಈ ಕೂಡಲೇ ಹಿಂಗಾರು ಜೋಳ ಖರೀದಿ ಮಾಡಲೇಬೇಕು, ಮಾಡಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜೋಳ ತಗೋವರೆಗೆ ಹೋರಾಟ ಅಂತ ಹೇಳಿ. ಎಲ್ಲಿವರೆಗೆ ಹೋರಾಟ?
ಹಿಂಗಾರು ಜೋಳ ಖರೀದಿ ಮಾಡುವಂತೆ ಸರ್ಕಾರದ ಆದೇಶವಾಗಿದ್ದರೂ ಸಹ ಜಿಲ್ಲಾಡಳಿತವು ಹಿಂಗಾರು ಜೋಳ ಖರೀದಿ ಮಾಡದಿರುವುದನ್ನು ಖಂಡಿಸಿ AIKKMS ರೈತ ಸಂಘಟನೆ ವತಿಯಿಂದ ಆಹಾರ ಇಲಾಖೆಯ ಜಿಲ್ಲಾ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ, ಇಲಾಖೆಯ ಉಪನಿರ್ದೇಶಕರಿಗೆ ಮೂರನೇ ಬಾರಿ ಮನವಿ ಪತ್ರ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿದ ಉಪನಿರ್ದೇಶಕರು ಪರ್ಯಾಯ ಮಾರ್ಗದ ಮೂಲಕ ನೋಂದಣಿ ಮಾಡಿಕೊಳ್ಳುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಗೋವಿಂದ್ ಅವರು ಮಾತನಾಡುತ್ತಾ, ಸರ್ಕಾರ ಒಂದು ಕಡೆ ಖರೀದಿಗೆ ಆದೇಶ ಮಾಡಿ, ಇನ್ನೊಂದೆಡೆ ತಾಂತ್ರಿಕ ದೋಷವನ್ನು ಸರಿಪಡಿಸದೆ ಹಿಂಗಾರು ಜೋಳ ಖರೀದಿಯನ್ನು ಮುಂದೆ ಹಾಕುತ್ತಿದೆ. ಹಿಂದಿನ ತಿಂಗಳು ದಿನಾಂಕ 25ರಂದು ಕೃಷಿ ಮಾರುಕಟ್ಟೆಗೆ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಆಹಾರ ಇಲಾಖೆಯ ಉಪನಿರ್ದೇಶಕರಿಗೆ ಎರಡು ಬಾರಿ ಮನವಿ ಸಲ್ಲಿಸಿದರೂ ಇದುವರೆಗೂ ಯಾವುದೇ ಖರೀದಿ ಪ್ರಕ್ರಿಯೆ ಪ್ರಾರಂಭಿಸದಿರುವುದು ರೈತ ವಿರೋಧಿ ನಿಲುವು ಎಂಬುದು ತೋರಿಸುತ್ತದೆ. ರೈತರು ಬೆಳೆ ಕಟಾವು ಮಾಡಿದ ನಂತರ ಸರ್ಕಾರವು ಅವರ ಬೆಳೆಯನ್ನು ಖರೀದಿಸಲು 4 ಮತ್ತು 5 ತಿಂಗಳ ಸಮಯ ತೆಗೆದುಕೊಳ್ಳುತ್ತಾರೆ ಎಂದರೆ, ಇವರು ರೈತರೊಂದಿಗೆ ಎಷ್ಟೊಂದು ಸಂಪರ್ಕ ಇಟ್ಟುಕೊಂಡಿದ್ದಾರೆ ಎಂಬುದು ತೋರಿಸುತ್ತದೆ. ರೈತರು ತಮ್ಮ ಬೆಳೆಯನ್ನು ಮಾರಲು ಪ್ರತಿದಿನ ಖರೀದಿ ಕೇಂದ್ರದ ಸುತ್ತ ಅಲೆಯುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಸರ್ಕಾರ ಎಲ್ಲಾ ದೋಷಗಳನ್ನು ಸರಿಪಡಿಸಿ ಖರೀದಿ ಪ್ರಾರಂಭಿಸುವಂತೆ ಆಗ್ರಹಿಸಿದರು. ಜಿಲ್ಲಾ ಕಾರ್ಯದರ್ಶಿ ಗುರಳ್ಳಿ ರಾಜ ಮಾತನಾಡುತ್ತಾ, ಪ್ರತಿ ವರ್ಷವೂ ಸಹ ಈ ಸಮಸ್ಯೆಗಳು ಎದುರಾಗುತ್ತಿವೆ. ಯಾಕೆ ಸರ್ಕಾರ ಒಮ್ಮೆ ಕಂಡ ಸಮಸ್ಯೆಯನ್ನು ಪರಿಹರಿಸಲು ಮುಂದಾಗುತ್ತಿಲ್ಲ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಗೋಣಿಚೀಲ ಸಮಸ್ಯೆ, ಸಾಫ್ಟ್ವೇರ್ ಸಮಸ್ಯೆ, ಗಾಡಿ GPS ಸಮಸ್ಯೆ, ಈ ರೀತಿ ಪ್ರತಿ ವರ್ಷ ಹಲವು ರೀತಿಯ ಸಮಸ್ಯೆಗಳು ಅಧಿಕಾರಿಗಳು ತಿಳಿಸುತ್ತಾರೆ. ಹಾಗಾದರೆ ಇವರುಗಳು ಈ ಸಮಸ್ಯೆಗೆ ಪರಿಹಾರ ಹುಡುಕಿದ್ದಾರೆಯೇ ಅಥವಾ ರೈತರು ಇದೇ ರೀತಿ ಪ್ರತಿ ವರ್ಷ ತಿರುಗಿ ತಿರುಗಿ ಸಾಯಲಿ ಎಂಬುದು ಇವರ ಉದ್ದೇಶವಾಗಿದೆ ಎಂಬುದು ಸ್ಪಷ್ಟವಾಗಬೇಕಾಗಿದೆ. ಒಟ್ಟಾರೆ ಯಾವುದೇ ಸರ್ಕಾರಗಳು ಬರಲಿ, ಈ ರೀತಿಯಾದ ಹಲವಾರು ಸಮಸ್ಯೆಗಳು ಪ್ರತಿ ವರ್ಷ ರೈತರಿಗೆ ಎದುರಾಗುತ್ತವೆ. ಅವುಗಳ ವಿರುದ್ಧ ಬಲಿಷ್ಠ ರೈತ ಚಳುವಳಿ ಕಟ್ಟಲು ರೈತರು ಮುಂದಾಗಬೇಕು ಎಂದರು. ಹಾಗೆಯೇ ಉಪನಿರ್ದೇಶಕರು ಹಿಂಗಾರು ನೋಂದಣಿ ಪ್ರಾರಂಭಿಸುವುದಾಗಿ ನೀಡಿರುವ ಭರವಸೆಯು ವಿಫಲವಾದಲ್ಲಿ ಮುಂದೆ ಸರ್ಕಾರ ಮತ್ತು ಜಿಲ್ಲಾಡಳಿತ ವಿರುದ್ಧ ಬಲಿಷ್ಠ ಹೋರಾಟ ಬೆಳೆಸುವುದು ಅನಿವಾರ್ಯ. ಈ ಹೋರಾಟಕ್ಕೆ ರೈತರು ಸಿದ್ಧರಾಗಿ ಎಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘದ ಸದಸ್ಯರಾದ ಓಬಳೇಶ್, ರೈತರಾದ ಕುಬೇರ್, ಬಾಬು, ಶಿವರಾಜ್, ಗಾದಿಲಿಂಗಪ್ಪ, ಶಿವಪ್ಪ, ಬಾಣಪ್ಪ, ಮರಿಮಲ್ಲ, ರಂಗಪ್ಪ ವಾಸ್ಗೇರೆ ಸೇರಿದಂತೆ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.